ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Umesh Dinesh ಎಂಬತ್ತಾರು ನಲವತ್ತೆಂಟು. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಮತ್ತು ಈಗ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರೋ ಅವ್ರಿಗೆಲ್ಲರಿಗೂ thank you so much ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಡಿಯೋ ಏನೆಂದರೆ ಗೃಹಲಕ್ಷ್ಮಿ ಇಪ್ಪತ್ನಾಲ್ಕನೇ ಕಂತಿನ ಹಣದ ಬಗ್ಗೆ ಇರ್ತದೆ ಆಗಿರ್ತದೆ. ವಿಡಿಯೋ ಕೊನೆ ತನಕ ನೋಡಿ ದಯವಿಟ್ಟು. ನಾನು ಮುಖ್ಯವಾದ ವಿಷಯಗಳನ್ನು ಮಾತ್ರ ಹೇಳ್ತೇನೆ. ಎಷ್ಟು ಗಂಟೆ ಬಿಡುಗಡೆ ಆಯಿತು ಅಂತ ಅಂತ ನೋಟ್ಬುಕ್ಕಲ್ಲಿ ಬರ್ಕೊಂಡಿನಿ. ಅದು ನೋಟ್ಬುಕ್ಕಲ್ಲಿ ಬರ್ಕೊಂಡಿನಿ ಅಂದರೆ ಏನಕ್ಕೋಸ್ಕರ ಬರ್ಕೊಂಡಿನಿ ಅಂದರೆ ಎಲ್ಲ ಅದು ನೆನ್ಪಿಡ್ಕೊಳ್ಳೋಷ್ಟು, ಅಂದರೆ ಯಾರಿಗಾದರೂ ನೆನಪು ಒಂದು ವಿಷಯ ಗೊತ್ತಾಗಬೇಕಾದ್ರೆ ಎಲ್ಲ ನೋ ನೋಡಿದ ವಿಷಯ ಅಂದರೆ ಬ ಭಾಳ ಹೊತ್ತು ನೆನ್ಪು ಬಿಡ್ಕೊಳಕ್ಕಾಗಲ್ಲ. ಅಂದರೆ ಪ್ರತಿಯೊಂದು ಪಾಯಿಂಟು ಮಾತ್ರ ಹೇಳ್ತೀನಿ ಅಷ್ಟೇ, ಇಂಪಾರ್ಟೆಂಟ್ ಪಾಯಿಂಟ್ ಅಂದರೆ ಮುಖ್ಯವಾದ ವಿಷಯನ. ಗೃಹಲಕ್ಷ್ಮಿ ಇಪ್ಪತ್ನಾಲ್ಕನೇ ಕಂತಿನ ಹಣ ಇಂದು ಹನ್ನೊಂದು ಮೂವತ್ತಕ್ಕೆ ಬಿಡುಗಡೆ ಪ್ರಾರಂಭ ಆಗಿದೆ. ಆದರೆ ನಿಮ್ಮ ಖಾತೆಗೆ ಎರಡು ಸಾವಿರ ಮಾತ್ರ ಬಿಡುಗಡೆ ಆಗ್ತದೆ ಇವತ್ತು. ಜ ಜನ ಜನವರಿ ಕೊಡಬೇಕಿದ್ದ ಇಪ್ಪತ್ನಾಲ್ಕನೇ ಕಂತಿನ ಹಣ ಯಾಕೆ ಇಷ್ಟು ಬೇಗ ಬಿಡುಗಡೆ ಮಾಡಿದ್ದಾರೆ ಅಂದರೆ, ಸದನದಲ್ಲಿ ಕಾಂಗ್ರೆಸ್ ಪಕ್ಷದ ಅಂದರೆ ಕಾಂಗ್ರೆಸ್ ವಿರುದ್ಧ ಪಕ್ಷಗಳ ಪಕ್ಷದ ಪಕ್ಷಗಳು ಇದು ಪ್ರಶ್ನೆ ಮಾಡ್ತಾ ಇದ್ದಾವೆ. ಹಾಗಾದ್ರೆ ಏನಂತ ಪ್ರಶ್ನೆ ಮಾಡ್ತಾರೆ ಅಂದರೆ, ಫೆಬ್ರವರಿ ಮಾರ್ಚ್ ತಿಂಗಳ ಹಣ ಬಿಡುಗಡೆ ಮಾಡಿಲ್ಲ. ಹಾಗಾದರೆ ಒಂದು ಸಾರಿ ಹಣ ಬಿಡುಗಡೆ ಮಾಡೋಕ್ಕೆ ಎಷ್ಟು, ಒಂದು ಸಾರಿ ಬಿಡುಗಡೆ ಮಾಡೋಕ್ಕೆ ಎರಡೂವರೆ ಸಾವಿರ ಎರಡೂವರೆ ಸಾವಿರ ಕೋಟಿ ಹಣ ಬಿಡುಗಡೆ ಬಿಡುಗಡೆ ಮಾಡೋಕ್ಕೆ ಬೇಕು ಹಣ. ಹಾಗಾದರೆ ಎರಡು ಕಂತಿನ ಎರಡು ಕಂತಿನ ಹಣ ಬಿಡುಗಡೆ ಮಾಡೋಕ್ಕೆ ಐದು ಸಾವಿರ ಹಣ ಕೋಟಿ ಹಣ ಎಲ್ಲಿ ಹೋಯಿತು ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಈ ಕಾರಣಕ್ಕೋಸ್ಕರ ಅದು ಬೇಗ ಬಿಡುಗಡೆ ಮಾಡ್ತಾ ಇದ್ದಾರೆ. ಜನವರಿ ಕೊಡಬೇಕಿತ್ತು ಅಟ್ಲೀಸ್ಟ್ ಇಪ್ಪತ್ನಾಲ್ಕನೇ ಇಪ್ಪತ್ನಾಲ್ಕನೇ ಕಂತಿನ ಹಣ. ಅಂದರೆ ಇವತ್ತಿಂದನೇ ಹಣದು ಇಪ್ಪತ್ನಾಲ್ಕನೇ ಗೃಹಲಕ್ಷ್ಮಿ ಇಪ್ಪತ್ನಾಲ್ಕನೇ ಕಂತಿನ ಹಣ ಬಿಡುಗಡೆ ಮಾಡಿದ್ದಾರೆ. ಈ ಎರಡು ತಿಂಗಳ ಅಂದರೆ ಇಪ್ಪತ್ನಾಲ್ಕನೇ ಕಂತಿನ ಹಣ ಬಿಡುಗಡೆ ಮಾಡಿದ್ದಾರೆ. ಇಂದು ಗೃಹಲಕ್ಷ್ಮಿ ಇಪ್ಪತ್ನಾ ಇಂದು ಗೃಹಲಕ್ಷ್ಮಿ ಇಪ್ಪತ್ನಾಲ್ಕನೇ ಕಂತಿನ ಹಣ ಬೆ ಬೆರಳೆಣಿಕೆಯಷ್ಟು ಮಹಿಳೆಯರಿಗೆ ಬರುತ್ತೆ. ಅಂದರೆ ಇವತ್ತು ಟ್ರಯಲ್ ನೋಡ್ಕೊಂತಾರೆ, ನಾಳೆ ನಾಳೆಯಿಂದ ಪ್ರಾರಂಭ ಮಾಡ್ತಾರೆ.
ಆದರೆ ನಿಮಗೆ ಗೃಹಲಕ್ಷ್ಮಿ ಕಂತ್ ಯೋಜನೆಯ ಯೋಜನೆ ನಿಮಗೆ ಯಾವ ಥರ ಉಪಯೋಗ ಆಯಿತು ಅನ್ನೋದು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇದು ಕಮೆಂಟ್ ಮಾಡಿ ತಿಳಿಸೋದ್ರಿಂದ ಕಾಂಗ್ರೆಸ್ಸಕ್ಕೆ ಮುಟ್ಟುತ್ತೆ, ಅಂದರೆ ಕಾಂಗ್ರೆಸ್ ಸರ್ಕಾರಕ್ಕೆ ಮುಟ್ಟುತ್ತೆ. ನೀವು ಕಮೆಂಟ್ ಯಾವ ಥರ ಉಪಯೋಗ ಆಯಿತು ಅನ್ನೋದ್ರ ಬಗ್ಗೆ ತಿಳಿಸಿ, ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿಗೆ ನನ್ನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇಂಪಾರ್ಟೆಂಟ್ ಮುಖ್ಯವಾದ ವಿಷಯಗಳನ್ನು ಮಾತ್ರ ಹೇಳಿದ್ದೀನಿ. ದಯವಿಟ್ಟು ಒಂದು ಲೈಕ್ ಮಾಡೋದು ಲೈಕ್ ಮಾಡೋದ್ರ ಮುಖಾಂತರ ನಿಮ್ಮ ಪ್ರೀತಿ ತಿಳಿಸಬಹುದು. ಇಲ್ಲಿಗೆ ನನ್ನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದ.